ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಕುಂಭರಾಶಿಯ ಬಗ್ಗೆ ನಾವು ಸಂಪೂರ್ಣವಾಗಿ ಇವಾಗ ತಿಳಿಯೋಣ. ಕೆಲವು ಅಂದರೆ ಮಾನಸಿಕ ಒತ್ತಡಗಳ ಹೊರತಾಗಿಯೂ ಆರೋಗ್ಯ ಅನ್ನೋದು ತುಂಬಾ ಚೆನ್ನಾಗಿರುತ್ತೆ. ಆಪ್ತರು ಅಥವಾ ಸಂಬಂಧಿಕರೊಂದಿಗೆ ಸೇರಿ ವ್ಯವಹಾರವನ್ನು ಮಾಡುತ್ತಿರುವ ಜನರು ತುಂಬಾ ಯೋಚಿಸಿ ಅರ್ಥ ಮಾಡಿಕೊಂಡು ಹೆಜ್ಜೆಯನ್ನು ಹಾಕುವ ಅಗತ್ಯವಿದೆ. ಇಲ್ಲದಿದ್ದರೆ ಆರ್ಥಿಕ ನಷ್ಟವಾಗಬಹುದು. ನಿಮ್ಮ ಕುಟುಂಬಕ್ಕೆ ಸೂಕ್ತ ಸಮಯ ಅನ್ನೋದು ನೀವು ನೀಡಬೇಕಾಗುತ್ತೆ. ನೀವು ಅವರ ಸಲುವಾಗಿ ಕಾಳಜಿ ವಹಿಸುತ್ತೀರೆಂದು ಅವರಿಗೆ ಅರ್ಥವಾಗಬೇಕು. ಅವರೊಂದಿಗೆ ನಿಮ್ಮ ಗುಣಮಟ್ಟದ ಸಮಯ ಅನ್ನೋದು ನೀವು ಕಳಿಬೇಕು. ದೂರು ನೀಡಲು ಯಾವುದೇ ಅವಕಾಶ ನೀಡಬೇಡಿ ನಿಮ್ಮ ಬಗ್ಗೆ. ಈ ಪ್ರಣಯ ಸಂತೋಷಕರವೂ ಮತ್ತು ಅದ್ಭುತವೂ ಆಗಬಹುದು. ಅನುಭವಿಗಳ ಒಡನಾಟ ಹೊಂದಿ ಮತ್ತು ಅವರು ಏನು ಹೇಳ್ತಾರೆಂದು ನೀವು ನೋಡಿಕೊಂಡು ಕಲಿಬೇಕಾಗುತ್ತೆ. ಈ ವಿಡಿಯೋನ ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಈ ಕುಂಭರಾಶಿಯವರು ಯಾರ್ಯಾರಿದ್ದೀರಾ ಹೆಚ್ಚು ಹೆಚ್ಚಾಗಿ ಅವರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಮತ್ತು ಕಮೆಂಟ್ ಬಾಕ್ಸ್ನಲ್ಲಿ ಓಂ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಇಲ್ಲ ಅಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲ ದೇವರ ಹೆಸರನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಈ ಆರ್ಥಿಕ ನಷ್ಟ ಅನ್ನೋದು ಸ್ವಲ್ಪ ಆಗುತ್ತೆ. ಯಾಕೆ ಅಂದರೆ ನೀವು ಆದಷ್ಟು ಯೋಚನೆ ಮಾಡಿ ನೀವು ಮುಂದುವರಿಬೇಕಾಗುತ್ತೆ. ನಿಮ್ಮ ಕುಟುಂಬಕ್ಕೆ ಸೂಕ್ತ ಸಮಯ ಅನ್ನೋದು ನೀವು ಆದಷ್ಟು ಕೊಡಲೇಬೇಕು. ಮತ್ತು ದೂರು ನೀಡಲು ಯಾವುದೇ ಅವಕಾಶ ನಿಮಗೆ ನೀವು ಅವಕಾಶ ಮಾಡಿ ಕೊಡಬಾರ್ದು. ಈ ಬಿಡುವಿನ ವೇಳೆಯಲ್ಲಿ ನೀವು ಆಗಾಗ್ಗೆ ಯೋಚಿಸುವ ಕೆಲಸಗಳನ್ನು ಮಾಡ್ತೀರಾ ಅಲ್ವಾ? ಆದರೆ ಆ ಕೆಲಸಗಳನ್ನು ಮಾಡಲು ಸಾಧ್ಯವಾಗುವುದಿಲ್ಲ. ವೈವಾಹಿಕ ಜೀವನ ಮತ್ತು ಈ ಸಂತೋಷ, ಆನಂದ ಅನ್ನೋದು, ಈ ಮೋಜು ಮಸ್ತಿ ಅನ್ನೋದು ನಿಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಿಖರವಾದ ಕೆಲಸಗಳು ಆದಷ್ಟು ನೀವು ಶ್ರದ್ಧೆಯಿಂದ ಮಾಡಿದ್ದೇ ಆಗಿದ್ದಲ್ಲಿ ಚುರುಕುತನದಿಂದ ನೀವು ಏಕಾಗ್ರತೆಯಿಂದ ಇರಬೇಕಾಗುತ್ತೆ. ಕುಂಭರಾಶಿಯವರಿಗೆ ಅದೃಷ್ಟದ ಸಂಖ್ಯೆ ಬಂದು 6 ಮತ್ತು ಅದೃಷ್ಟದ ಬಣ್ಣ ಈ ಗುಲಾಬಿ ಬಣ್ಣ. ಈ ಗಣೇಶ ದೇವಸ್ಥಾನದಲ್ಲಿ ನೀವು ಲಾಡುವನ್ನು ಅರ್ಪಿಸಿದ ನಂತರ ಅದನ್ನು ಈ ಬಡ ಜನರಿಗೆ ಆದಷ್ಟು ಈ ದಾನ ಮಾಡುವುದರಿಂದ ಉತ್ತಮ ಆರ್ಥಿಕ ಸ್ಥಿತಿ ಸೃಷ್ಟಿಸಲು ಸಹಾಯ ಅನ್ನೋದು ಮಾಡುತ್ತೆ. ಈ ಜೀವನ ಸಂಗಾತಿಯೊಂದಿಗೆ ಸೇರಿ ಇಂದು ನೀವು ಈ ಭವಿಷ್ಯಕ್ಕೆ ಯಾವುದೇ ಆರ್ಥಿಕ ಯೋಜನೆಯನ್ನು ಮಾಡಬಹುದು ಮತ್ತು ನೀವು ಈ ಯೋಜನೆ ಯಶಸ್ವಿಯಾಗುತ್ತೆ.
ನೀವು ಆದಷ್ಟು ಭರವಸೆ ಇಟ್ಕೋಬಹುದು. ಮತ್ತು ಈ ಸಂಬಂಧಿಗಳೇ ಆಗಿರಲಿ, ಈ ಸ್ನೇಹಿತರೇ ಆಗಿರಲಿ, ಈ ಉಪಕಾರ ಅನ್ನೋದು ಸ್ವಲ್ಪ ಮಟ್ಟಿಗಾದರೂ ಮಾಡೇ ಮಾಡ್ತಾರೆ. ನೀವು ಅವರ ಸಂಘದಲ್ಲಿ ಸಾಕಷ್ಟು ಸಂತೋಷವಾಗಿರುವಿರಿ. ಈ ಪ್ರೀತಿ ಅನ್ನೋದು ನಿಮ್ಮ ಅಂದರೆ ಸಂಗಾತಿಯ ಒಂದು ಹೊಸ ಅದ್ಭುತ ಭಾಗವನ್ನು ನೀವಿಂದು ನೋಡ್ತೀರ. ನೀವು ನಿಮ್ಮ ಕೆಲಸವನ್ನು ಚೆನ್ನಾಗಿ ಶ್ರದ್ಧೆಯಿಂದ ಮಾಡ್ತೀರ ಮತ್ತು ನಿಮ್ಮ ಕಡೆಗೆ ಬರುವ ಪ್ರಯೋಜನಗಳ ಲಾಭ ಅನ್ನೋದು ಪಡೆಯುವ ಸಮಯ. ನಿಮ್ಮ ಸಮಯದ ಮೌಲ್ಯವನ್ನು ನೀವು ಅರ್ಥ ಮಾಡಿಕೊಳ್ಬೇಕಾಗುತ್ತೆ. ನಿಮಗೆ ಮಾತುಗಳು ಅರ್ಥವಾಗದೆ ಇರುವಂತಹ ಜನರ ನಡುವೆ ಇರುವುದು ತಪ್ಪು. ಹಾಗೆ ಮಾಡುವುದರಿಂದ ನಿಮಗೆ ಭವಿಷ್ಯದಲ್ಲಿ ತೊಂದರೆಗಳನ್ನು ಹೊರತುಪಡಿಸಿ ಏನೂ ದೊರೆಯುವುದಿಲ್ಲ. ನಿಮ್ಮ ಅದ್ಭುತವಾದ ಸಂಗಾತಿಯ ಬೆಚ್ಚಗಿನ ಮನೋಭಾವದ ಸೌಂದರ್ಯವನ್ನು ನೀವು ಅನುಭವಿಸುತ್ತೀರಿ. ಈ ಕಪ್ಪು ಅಥವಾ ಬಿಳಿ ಎಳ್ಳನ್ನು ನೀವು ಹಿಟ್ಟಿನಲ್ಲಿ ಬೆರೆಸ್ಬಿಟ್ಟು ಅದನ್ನು ಸಣ್ಣ ಸಣ್ಣ ಈ ಉಂಡೆಗಳನ್ನು ಆಗಿ ಮಾಡಿ ಮೀನುಗಳಿಗೆ ಹಾಕಿದರೆ ನಿಮ್ಮ ಆರೋಗ್ಯವು ಉತ್ತಮವಾಗಿರುತ್ತೆ. ಈ ಕುಂಭರಾಶಿಯವರು ಈ ಸೃಜನಶೀಲತೆ, ತಾಂತ್ರಿಕ ಚಿಂತನೆ ಮತ್ತು ಈ ಬುದ್ಧಿ ಹಾಗೂ ಮಾನವೀಯತೆಯ ತತ್ವಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡು ನಡೆಯುವವರು ಯಾವತ್ತೂ ಕೂಡ. ನಕ್ಷತ್ರಗಳ ಚಲನೆ ಹಾಗೂ ಗ್ರಹಗಳ ಸ್ಥಾನಮಾನವನ್ನು ಆಧರಿಸಿ ಅಂದರೆ ಈ ರಾಶಿಯವರಿಗಾಗಿ ಹೇಗಿರಬಹುದು ಅನ್ನೋದು ನೀವು ಆಗಲೇ ಈಗ ನೋಡಿದ್ದೀರಾ. ಅಂದರೆ ಕುಂಭರಾಶಿ ಚಂದ್ರನು ಮೇಷರಾಶಿಯಲ್ಲಿ ಸಂಚರಿಸುತ್ತಾನೆ. ಶನಿದೇವರು ಕುಂಭರಾಶಿಯ ಅಧಿಪತಿ ಹಾಗೂ ಈ ಮಕರರಲ್ಲಿ ಈ ವಕ್ರೀಗತಿಯಲ್ಲಿ ಇರುವುದರಿಂದ ಕೆಲವೆಡೆ ಗಂಭೀರವಾದ ನಿರ್ಧಾರಗಳನ್ನು ನೀವು ತೆಗೆದುಕೊಳ್ಳಬೇಕಾಗಬಹುದೇ. ಅಂದರೆ ಗುರು ನಕ್ಷತ್ರದ ಪ್ರಭಾವವು ಸಹ ಈಗ ಚುರುಕು ಸ್ಥಿತಿಯಲ್ಲಿ ಇರುವುದರಿಂದ ಧಾರ್ಮಿಕ ಚಟುವಟಿಕೆಗಳ ಕಡೆ ಆದಷ್ಟು ನೀವು ಗಮನ ಅನ್ನೋದು ಹರಿಸಬೇಕಾಗುತ್ತೆ. ಮತ್ತು ಕುಂಭರಾಶಿಯವರ ಮೇಲೆ ಹಲವಾರು ರೀತಿಯಲ್ಲಿ ಪರಿಣಾಮ ಅನ್ನೋದು ಬೀರುತ್ತೆ. ಈ ಕುಂಭರಾಶಿಯವರು ಬೆಳಗ್ಗೆ ಅಂದರೆ ಬೆಳಗ್ಗೆ ನೀವು ಆದಷ್ಟು ತುಂಬ ಚುರುಕು ಮತ್ತು ಈ ಚೈತನ್ಯದಿಂದ ದಿನವನ್ನು ಪ್ರಾರಂಭಿಸುವ ಸಾಧ್ಯತೆ ಕೂಡ ಇದೆ. ಹಳೆಯ ಅಡಚಣೆಗಳು ನಿಧಾನವಾಗಿ ದೂರವಾಗುತ್ತಾ ಇರುವ ಲಕ್ಷಣಗಳು ಕೂಡ ಕಂಡುಬರುತ್ತೆ. ಹೊಸ ಯೋಜನೆಗಳಿಗೆ ಸೂಕ್ತ ದಿನವಾಗಬಹುದು. ಪೋಷಕರ ನಾಳೆಯ ಕುಂಭರಾಶಿಯ ಭವಿಷ್ಯ ಅಂದರೆ ಆಶೀರ್ವಾದ ಮತ್ತು ಹಿರಿಯರ ಮಾರ್ಗದರ್ಶನ ನಿಮ್ಮ ಬೆಳವಣಿಗೆಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ನೀವು ಆ ಬೆಳಗ್ಗೆ ಅಂದರೆ ಮುಂಜಾನೆ 6ರಿಂದ ಮಧ್ಯಾಹ್ನ 12 ಗಂಟೆಯವರೆಗೆ ಸಮಯ ಅನ್ನೋದು ತುಂಬಾ ಚೆನ್ನಾಗಿದೆ. ಈ ಅವಧಿಯಲ್ಲಿ ನಿಮಗೆ ನಗು ಮುಖದ ಸಂಬಂಧಗಳು, ಉತ್ತಮ ಸಂಪರ್ಕಗಳು ಮತ್ತು ಈ ಸಕಾರಾತ್ಮಕ ಒತ್ತಡ ಅನ್ನೋದು ಅನುಭವವಾಗಬಹುದು. ಈ ವೃತ್ತಿ ಜೀವನದಲ್ಲಿ ನೀವು ಆದಷ್ಟು ಶ್ರದ್ಧೆಯಿಂದ ಕೆಲಸ ಮಾಡಿದರೆ ಉತ್ತಮ ಫಲಿತಾಂಶ ಅನ್ನೋದು ದೊರೆಯುತ್ತೆ. ಆದಷ್ಟು ನೀವು ಈ ಕೆಲವು ಕಾರ್ಯಕ್ಷಮತೆಯಲ್ಲಿನ ಬೆಳವಣಿಗೆಗಳು ನಿಮಗೆ ಹೆಮ್ಮೆ ಮತ್ತು ಗುರುತಿನ ಅನುಭವವನ್ನು ನೀಡುತ್ತೆ.
ಈ ವ್ಯವಹಾರ ಅನ್ನೋದು ಮಾಡುವಾಗ ಶಾಂತಿ ಮತ್ತು ಸಂಯಮ ಇರಲಿ. ಮಾತಿನಲ್ಲೇ ಮಂತ್ರ ಇದೆ ಎಂಬ ಮಾತು ಜ್ಞಾಪಕದಲ್ಲಿ ಇಡಿ. ಉದ್ಯೋಗಸ್ಥರಿಗೆ ಉನ್ನತಿ ಅಥವಾ ಹೊಸ ಹೊಣೆಗಾರಿಕೆ ಬಂದ ಸಾಧ್ಯತೆಗಳು ತುಂಬಾ ಇದೆ. ಅಂದರೆ ದೊಡ್ಡ ದೊಡ್ಡ ಪ್ರಾಜೆಕ್ಟ್ ಆಗಿರಲಿ ಭಾಗವಹಿಸುವ ಅವಕಾಶ ನಿಮಗೆ ಕೂಡಿ ಬರಬಹುದು. ಈ ಉದ್ಯಮಸ್ಥರು ಹೊಸ ವ್ಯವಹಾರ ಗುತ್ತಿಗೆಗಳ ಬಗ್ಗೆ ಚಿಂತೆ ಅನ್ನೋದು ಮಾಡಬೇಕಾಗುತ್ತೆ. ಮಿತವಾಗಿ ನಿರ್ಧಾರ ತೆಗೆದುಕೊಂಡರೆ ಲಾಭವಾಗುವ ದಿನ ಈ ದಿನ, ಶುಭ ದಿನ. ಈ ಹಣದ ವ್ಯವಹಾರಗಳಲ್ಲಿ ಹೆಚ್ಚಿನ ಎಚ್ಚರಿಕೆ ಅನ್ನೋದು ಅವಶ್ಯಕ. ಈ ಬಂಡವಾಳ ಹೂಡಿಕೆಯಲ್ಲಿ ತಜ್ಞರ ಸಲಹೆ ತೆಗೆದುಕೊಂಡು ಮುಂದುವರೆದರೆ ನಿಮಗೆ ಆದಷ್ಟು ಉತ್ತಮ ಫಲಗಳು ಸಿಗುವ ಚಾನ್ಸಸ್ ಕೂಡ ಇಲ್ಲಿ ಕಾಣ್ಬರ್ತಿದೆ. ಅಂದರೆ ಸಾಲಗಳು ತೀರಿಸಲು ಅವಕಾಶಗಳು ದೊರೆಯಬಹುದು. ಆರ್ಥಿಕವಾಗಿ ದಿನದ ಎರಡನೇ ಭಾಗದಲ್ಲಿ ಲಘು ಲಾಭಗಳು ಸಂಭವಿಸುತ್ತೆ. ಈ ಷೇರು ಮಾರುಕಟ್ಟೆ ಅಥವಾ ಲಾಟರಿ ಮೂಲಕ ಈ ಲಾಭ ಅನ್ನೋದು ಪ್ರಾಪ್ತಿಯಾಗಬಹುದು. ಆದರೆ ನಷ್ಟದ ಸಾಧ್ಯತೆಯೂ ಇರುವುದರಿಂದ ಅಪಾಯವನ್ನು ನೀವು ಮೈ ಮೇಲೆ ಎಳ್ಕೋಬಾರ್ದು. ಅನವಶ್ಯಕ ಖರ್ಚು ಮತ್ತು ತುರ್ತು ಖರ್ಚುಗಳು ನಿರ್ವಹಿಸಲು ನೀವು ಆದಷ್ಟು ಈ ಬದಲಿ ಯೋಜನೆಯನ್ನು ಮಾಡ್ಕೋಬೇಕಾಗುತ್ತೆ. ಜೀವನದಲ್ಲಿ ಶಾಂತಿ ಮತ್ತು ಅನುರಾಗ ತಾಳಿಕೊಳ್ಳಲು ನೀವು ಈ ಉಭಯ ಪಕ್ಷೀಯ ಸಂವಾದ ಅಂದರೆ ಅತೀ ಮುಖ್ಯ. ಸಂಗಾತಿಯೊಂದಿಗೆ ಸರಳವಾಗಿ ಮಾತನಾಡುವಿಕೆಯಿಂದ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಳಬಹುದು. ಈ ದಾಂಪತ್ಯ ಜೀವನದ ಗೆಳೆತನ ಮತ್ತು ಭರವಸೆ ಅನ್ನೋದು ಹೆಚ್ಚಾಗುತ್ತೆ. ಏಕಪತ್ನಿ ಧರ್ಮ ಮತ್ತು ಶ್ರದ್ಧೆ ಅಂದರೆ ಇವುಗಳು ಸಂಬಂಧವನ್ನು ಬಲಗೊಳಿಸುತ್ತೆ. ಈ ಕುಂಭರಾಶಿಯವರಿಗೆ ಸಂಗಾತಿಯೊಂದಿಗೆ ಪೂರಕ ಯಾತ್ರಾ ಯೋಜನೆ ರೂಪಿಸುವ ಅವಕಾಶ ಸಿಗುತ್ತೆ. ಆಧ್ಯಾತ್ಮಿಕ ಪ್ರವಾಹವಾಗಬಹುದು ಅಥವಾ ನೈಸರ್ಗಿಕ ಶಾಂತಿಗೆ ತಳಹದಿ ಅನ್ನೋದು ಹಾಕಬಲ್ಲದು. ಅಂದರೆ ಸಂಬಂಧದ ವಿಚಾರದಲ್ಲಿ ನಿರ್ಧಾರಕ್ಕೆ ಬರಬಹುದು. ಯಾರೋ ಹಿರಿಯರು ನಮ್ಮ ಜೀವನದ ಅವಿಭಾಜ್ಯ ಭಾಗವಾಗಿ ಕಾರ್ಯವನ್ನು ನಿರ್ವಹಿಸ್ತಾರೆ. ಪ್ರೇಮ ಜೀವನದಲ್ಲಿ ನಯವಂಚಿಕೆ ಮತ್ತು ಈ ಸ್ಪಷ್ಟತೆ ಅನ್ನೋದು ಅವಶ್ಯಕತೆ ಅನ್ನೋದು ನಿಮಗೆ ಉಂಟಾಗುತ್ತೆ. ಅನಿಸಿಕೆಗಳನ್ನು ಮುಚ್ಚಿಡಿಕೊಳ್ಳಲು ನೀವು ಅಂದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಈ ಮನಸ್ಸಿನಲ್ಲೇ ಮುಚ್ಚಿ ಇಟ್ಕೋಬಾರ್ದು, ಸ್ಪಷ್ಟವಾಗಿ ಹಂಚಿಕೊಳ್ಳುವುದು ಉತ್ತಮ. ಈ ಹೊಸ ಪ್ರೇಮ ಸಂಬಂಧಗಳೇ ಆಗಿರಬಹುದು, ಹುಟ್ಟಿಕೊಳ್ಳಬಹುದು. ಆದರೆ ಕೆಲವರಿಗೆ ಹಳೆಯ ಸ್ನೇಹಿತರಿಂದ ಸಂವಾದದ ಅವಕಾಶ ಅನ್ನೋದು ಸಿಗುತ್ತೆ. ಒಮ್ಮೆ ಮುರಿದ ಸಂಬಂಧಗಳು ಪುನಃ ಸಜೀವವಾಗಬಹುದಾದ ಸೂಚನೆಗಳು ಇರುತ್ತೆ. ಆದರೂ ಕೂಡ ನಿಮ್ಮ ಭಾವನೆಗಳಲ್ಲಿ ತಾಳ್ಮೆ ಅನ್ನೋದು ಇದ್ದರೆ ಸಂಬಂಧಗಳು ಹೆಚ್ಚಿನದಲ್ಲಿ ಬಲ ಅನ್ನೋದು ಸಿಗುತ್ತೆ. ಆರೋಗ್ಯದ ಹಿನ್ನೆಲೆಯಲ್ಲಿ ಈ ಜೀರ್ಣಕ್ರಿಯೆ ಮತ್ತು ಈ ಪಿತ್ತದ ತೊಂದರೆಗಳ ಬಗ್ಗೆ ಆದಷ್ಟು ಎಚ್ಚರಿಕೆ ಅನ್ನೋದು ನಿಮಗೆ ಅಗತ್ಯ. ಈ ಚಳಿ ಅಥವಾ ಮಳೆಯಿಂದಾಗಿ ಜ್ವರ ಅಥವಾ ಶೀತದ ಸಾಧ್ಯತೆಗಳು ಕೂಡ ಕಾಣಿಸುತ್ತೆ. ಈ ಉತ್ತಮ ಆಹಾರದ ಸೇವನೆ ಮತ್ತು ನಿದ್ರಾ ಕ್ರಮದಿಂದ ಆರೋಗ್ಯ ಕಾಪಾಡಿಕೊಳ್ಳುವುದು ತುಂಬಾ ಉತ್ತಮ. ನಿತ್ಯ ನೀವು ಧ್ಯಾನ, ಪ್ರಾಣಾಯಾಮ ಮತ್ತು ಸಾಧನೆಯಿಂದ ಈ Kumbh Rashi ಮನಸ್ಸಿಗೆ ಶಾಂತಿ ಅನ್ನೋದು ದೊರೆಯುತ್ತೆ. ಈ ಸಂಜೆಯ ವೇಳೆಯಲ್ಲಿ ಸ್ವಲ್ಪ ಸಮಯ ನೀವು ಈ ಕುಂಭರಾಶಿಯವರು ಈ ಧ್ಯಾನದಲ್ಲಿ ಕಳೆಯುವ ಅಭ್ಯಾಸ ಮಾಡಿಕೊಳ್ಳೋದು ತುಂಬಾ ಉತ್ತಮ. ಆರೋಗ್ಯದ ದಾರಿಯನ್ನು ತೋರಿಸುತ್ತೆ. ಅಂದರೆ ವಯೋವೃದ್ಧರ ಆರೋಗ್ಯದತ್ತ ವಿಶೇಷ ಗಮನ ಅನ್ನೋದು ನೀವು ಹರಿಸ್ಬೇಕು. ಈ ಮಕ್ಕಳ ಶಿಕ್ಷಣ ಆಗಿರಲಿ, ಗುರಿ ತಲುಪುವ ಉತ್ಸಾಹ ಮತ್ತು ಹೊಸ ಪ್ರತಿಭೆಗಳ ಬೆಳವಣಿಗೆ ಅನುಕೂಲದ ದಿನಗಳು. ವಿದ್ಯಾರ್ಥಿಗಳು ನೀವು ಪಠ್ಯ ಅಂದರೆ ಪುಸ್ತಕದಲ್ಲಿ ಕೇವಲ ತಳಮಳವಲ್ಲದೆ ಈ ಸೃಜನಶೀಲ ಚಟುವಟಿಕೆಗಳಲ್ಲಿಯೂ ಆಸಕ್ತಿ ಅನ್ನೋದು ತೋರುವ ಸಾಧ್ಯತೆಗಳು ತುಂಬ ಹೆಚ್ಚಾಗಿ ಕಾಣಿಸ್ತಿವೆ. ಈ ಪರೀಕ್ಷಾ ತಯಾರಿ ಅಂದರೆ ಪರೀಕ್ಷೆಗಳೇ ಆಗಿರಬಹುದು, ಗುರುಗಳ ಮಾರ್ಗದರ್ಶನನೇ ಅನುಸರಿಸುವುದು ಹೆಚ್ಚು ಲಾಭ ಅನ್ನೋದು ಸಿಗುತ್ತೆ. ಕಲಾತ್ಮಕ ಕ್ಷೇತ್ರದಲ್ಲಿ ಆಸಕ್ತಿ ಅನ್ನೋದು ಹೊಂದಿರುವವರಿಗೆ ಈ ಗುರುತಿನ ಅವಕಾಶ ಅನ್ನೋದು ಸಿಗುತ್ತೆ. ವಿದ್ಯಾರ್ಥಿಗಳಿಗೆ ಹೊಸ ಹೊಸ ಉತ್ಸಾಹ ಅನ್ನೋದು, ಉಡುಗೊರೆ ಅನ್ನೋದು ಬರಬಹುದು. ಧಾರ್ಮಿಕ ಕಾರ್ಯಗಳಲ್ಲಿ ಆದಷ್ಟು ನೀವು ತೊಡಗಿಸಿಕೊಳ್ಬೇಕಾಗುತ್ತೆ. ದೇವಸ್ಥಾನದ ಭೇಟಿಗೆ ಅಥವಾ ಪೂಜಾ ಕಾರ್ಯಗಳಿಗೆ ಅನುಕೂಲವಾಗಿದೆ ಇಂದು. ಮನಸ್ಸಿನಲ್ಲಿ ಶುಭ ಚಿಂತನೆ ಮೂಡುವ ಸಾಧ್ಯತೆ ತುಂಬಾ ಹೆಚ್ಚಾಗಿ ಕಾಣಬರ್ತಿದೆ. ಈ ದೇವ ದರ್ಶನ, ಈ ಜಪ, ಮಂತ್ರ ಪಠಣೆ, ಪವಾಡಗಳ ಕುರಿತು ಕಥಾನಕಗಳು ನಿಮ್ಮ ಆತ್ಮಶಕ್ತಿ ಅನ್ನೋದು ಹೆಚ್ಚಿಸುತ್ತೆ. ಹಿರಿಯರ ಆಶೀರ್ವಾದ ಪಡೆಯುವುದರಿಂದ ನಿಮ್ಮ ಕಾರ್ಯದಲ್ಲಿ ಈ ಯಶಸ್ಸು ಅನ್ನೋದು ಹೆಚ್ಚಾಗುವುದು ಖಂಡಿತ. ಈ ಸದ್ಗುಣದ ಹಾದಿಯಲ್ಲಿ ನಡೆದವರಿಗೆ ದೇವರು ತಾವಾಗಿಯೇ ಕೈ ಹಿಡಿಯುತ್ತಾರೆ ಎಂಬ ನಂಬಿಕೆ ಇನ್ನಷ್ಟು ಬಲವಾಗುವ ಈ ಶುಭ ದಿನ ಅಂದರೆ ಈ ಬುಧವಾರದ ದಿನ. ಈ ಸಮಯವನ್ನು ಅಂದರೆ ಮನಸ್ಸನ್ನು ಸರಿಯಾದ ದಿಕ್ಕಿನಲ್ಲಿ ಆಯಿಸಿಕೊಳ್ಳುವುದರಿಂದ ನಿಮಗೆ ಭವಿಷ್ಯದ ಈ ಆಧಾರಶಿಲೆ ಅನ್ನೋದು ಸ್ಥಿರವಾಗುತ್ತೆ. ಶುಭ ಸಮಯದಲ್ಲಿ ಶುಭ ಕಾರ್ಯವನ್ನು ಆರಂಭಿಸಿ ಕಷ್ಟಕರ ಕೆಲಸಗಳಲ್ಲಿ ಸಹಕಾರ ಅನ್ನೋದು ಪಡಿಬೇಕು. ಶಬ್ದ, ಬುದ್ಧಿ, ಶ್ರದ್ಧೆ, ಶ್ರಮ ಮತ್ತು ಶಾಂತಿಯೊಂದಿಗೆ ನೀವು ಈ ದಿನವನ್ನಾಳಿದರೆ ನಿಮ್ಮ ಉದ್ದೇಶಗಳಿಗೆ ಗೆಲುವು ಅನ್ನೋದು ಖಚಿತ. ಮತ್ತು ದಿನದ ಕೊನೆಗೆ ತೃಪ್ತಿ ಅನ್ನೋದು, ಧನ್ಯತೆ ಅನ್ನೋದು, ಧೈರ್ಯದ ಅನುಭವ ಅನ್ನೋದು ನಿಮಗೆ ತುಂಬಾ ಈ ಸೂರ್ಯನಂತೆ ನವ ಚೈತನ್ಯ ಅನ್ನೋದು ನೀಡುತ್ತೆ. ಆದಷ್ಟು ಆರೋಗ್ಯಕರವಾದ ಆಹಾರ, ತರಕಾರಿ, ಸೊಪ್ಪುಗಳು ನೀವು ತಿನ್ನೋದ್ರಿಂದ ಆರೋಗ್ಯ ತುಂಬ ಚೆನ್ನಾಗಿ ಇಟ್ಕೋಬಹುದು. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.